ಬರೇ ಪ್ಲೇಟ್ ಹೋಗಿ.
ಯಾಕೆ ಕುಂದರ್ಸ್ತಾರ ಇದು ಜೋಕುಮಾರ್ ರೀ?
ನಮ್ ತಳವಾರ ಮಂದಿ ರೀ, ಕುಂಬಾರ ಮನ್ಯಾಗ ಹೋಗ್ತಾನ್ರಿ ಅವ.
ಹಾ ರೀ.
ಹಾ ರೀ.
ಯಾ.
ಮಳಿ ಗಳಿ ಬೇಡ್ತಾನ, ಕಾಡ್ತಾನ ಅವನು. ಅದು ಗಣಪತಿ ತಿಂದು ಉಂಡು ತಿಂದು ಡೊಗಿ ಹೊಟ್ಕೊತ ಹೊಟ್ಟೆ ಕಟ್ಟಿದ ಮಾಡ್ಕೊತ ಹೋಗ್ತಾನ. ಬಡ್ರಿಗೆ ಬಗ್ಗರಿಗೆ ಮಳೆ ಕೊಡು, ಚಳಿ ಕೊಡು, ಸಾಯ್ಲ್ಕತ್ತಾವ ದನ ಕರ ಸಾಯ್ಲ್ಕತ್ತಾವ, ಹ್ಯಾಂಗೆ ಮಾಡ್ಬೇಕು ಏನೇನಂತೆ ಪರಮಾತ್ಮ ಹೇಳ್ತಾನವ. ಎಲ್ಲ ವನವೇಶ್ ಹೇಳ್ತಾನ ಅಲ್ಲಿ ಹೋಗಿ ಅವ ಒಟ್ಟು ನನಗೆ ಜೋಳ ಹಾಕ್ಲಿಲ್ಲ, ನನಗೆ ಬೆಣ್ಣೆ ಕೊಡ್ಲಿಲ್ಲ, ಜೋಳ ಹಾಕ್ಲಿಲ್ಲ ಅಂತ ಹೇಳ್ತಾನ ಅಲ್ಲಿ ಹೋಗಿ.
ವರ್ಷನ ಬರ್ತಾರೇನ್ರಿ?
ವರ್ಷಿಗೆ ಒಂದೊಂದು ಎರಡು ಹೋಗ್ತೀವ್ರಿ ನಾವು.
ಹಾ, ನೀವೇ ತಯಾರು ಮಾಡ್ತೀರಿ? ಕುಂಬಾರ ಮನ್ಯಾಗ ರೀ. ಒಳಗೇನ್ ಹಾಕ್ತಿ ಒಳಗೇನ?
ಗಣಪತಿ ಮಾಡಲ್ರಿ.
ಹಾ.
ಗಣಪತಿ ಮಾಡ್ದಂಗ ಅವ್ರು.
1,000 ರೂಪಾಯಿ ಅದ ನಿನಗೆ.
ಕುಂಬಾರ ಮನಿಯ ಗುಟ್ಟನ ಜೋಕುಮಾರ, ಬೈ ತುಂಬ ಬೆಣ್ಣಿ ಬೇಡನ ಜೋಕುಮಾರ, ಬೈ ತುಂಬ ಬೆಣ್ಣಿ ಬೇಡನ ಜೋಕುಮಾರ, ಮರ ತುಂಬ ಜಾಳ ಬೇಡನ ಜೋಕುಮಾರ. ಜೋಕುಮಾರ ಅಂದರ ಸಿರಿಗಾಡಿ ವರಿಗಾಡಿ ಕಂಟ್ಯಾಗ ನಮನ ಬಿಟ್ಟು ಬಂದ ಜೋಕುಮಾರ, ಕಂಟ್ಯಾಗ ನಮನ ಬಿಟ್ಟು ಬಂದ ಜೋಕುಮಾರ, ಚೆನ್ನೈನ ಮನೆಗೆ ಹೋಗೊಂಡು ಬಂದ ಜೋಕುಮಾರ. ಅಡ್ಡಡ್ಡ ಮಳಿ ಬಂದು ದೊಡ್ಡ ದೊಡ್ಡ ಕೆರೆ ತುಂಬಿ ಗೊಡಗಳೆಲ್ಲ ಹೈನಾಗೆ ಜೋಕುಮಾರ, ಗೊಡಗಳೆಲ್ಲ ಹೈನಾಗಿ ಸಾರಿದರ ಇದ್ದವರ ಮನೆಗೆ ಸಿರಿ ಬಂದ ಜೋಕುಮಾರ.
ಆಯ್ತಪ್ಪ, ನಾಲ್ಕು ನಾಲ್ಕು.
ಆಯ್ತು ರೀ.
ಎಲ್ಲಾ ಮನಿ ನಾಲ್ಕು ನಾಲ್ಕು ನೋಡಿ ಹಾಡೋದು.
ಹಾ.
ಇಟ್ಟೆ ನಾಲ್ಕು ನಾಲ್ಕು ನೋಡಿ ಇರ್ತಾರೆ.
ಆಯ್ತು ರೀ.
ಕೂತು ಒಂದೊಬ್ಬೊಬ್ರು ಮನೆ ಮನೆ ಇರ್ತಾರ.